ನೋಡಿ ಫ್ರೆಂಡ್ಸ್, ಅಂತೂ ಬನ್ಸ್ ರೆಡಿ ಅದ ನೋಡಿ ಫ್ರೆಂಡ್ಸ. ಈಗ ಚಟ್ನಿನೂ ರೆಡಿ ಇದೆ. ತಿಂಡಿ ತಿಂತಾರೆ, ತಿಂಡಿ ಕೊಡ್ತೇನೆ. ಲೇಟಾಗಿದೆ ಅವರಿಗೆ. ಶ್ರೇಯಾ ಕೂಡ ಹೋಗ್ತಾಳಲ್ಲ ಈಗ, ಅದಕ್ಕಾಗಿ ನಿಮಗೆ ಮತ್ತೆ ಸಿಗ್ತೇನೆ. ಹೇಗೆ ಬಂದಿದೆ ಚಟ್ನಿ ಬನ್ಸು ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಇದು ಡಯಟ್ನವ್ರಿಗಂತೂ ತುಂಬಾ ಒಳ್ಳೆಯದು ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಮತ್ತು ಮಕ್ಕಳಿಗೆ ಕೂಡ ಈ ಥರ ನೀವು ಮಾಡಿಕೊಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಖರ್ಜೂರನ ಕಟ್ ಮಾಡಿದೆ ನೋಡಿ, ಬಾರಲ್ಲ ಅದು ಕೂಡ ಒಳಗೆ ಹೋಗುತ್ತೆ, ನಿಲ್ಲೋದಿಲ್ಲ. ಸ್ವಲ್ಪ ಟೇಸ್ಟ್ ಇರಲಿ ಅಂಥೇಳಿ ಮೇಲ್ಗಡೆಯಿಂದ ಹಾಕ್ತಾಯಿದ್ದೀನಿ. ಹಾಗೆ ಕಟ್ ಮಾಡಿಟ್ಟಿರೋಂಥ ಬಾದಾಮಿ ಹಾಕ್ತಾಯಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಬೆಳಗ್ಗೆ ತಿಂಡಿಗೆ ಬನ್ಸ್ ಮಾಡ್ತಾಯಿದ್ದೀನಿ ನೋಡಿ. ಬನ್ಸು ಕಾಯಿ ಚಟ್ನಿ. ಆಲ್ರೆಡಿ ಚಟ್ನಿ ಮಾಡಿಟ್ಟೀನಿ, ಬನ್ಸ ತೀಳ್ಕೊತಾ ಇದ್ದೀನಿ. ನಿನ್ನೆ ನೈಟ್ ಹಿಟ್ಟು ಕಲಿಸಿಟ್ಟಿದ್ದೆ ಫ್ರೆಂಡ್ಸ, ಅದನ್ನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಆಲ್ರೆಡಿ ಶೇರ್ ಮಾಡಿರೋದ್ರಿಂದ. ಈಗ ಲಟ್ಟಿಸ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಒಂದು ಐದಾರು ಐದಾರು ಲಟ್ಟಿಸಿಟ್ಕೋತೇನೆ, ಕರೀಲಿಕ್ಕೆ ಒಳ್ಳೆಯದಾಗತ್ತೆ. ಯಾಕಂದರೆ ಮತ್ತೆ ಒಂದೊಂದೇ ಲಟ್ಸೋದು ಒಂದೊಂದೇ ಕರಿದಂದ್ರೆ ಸ್ವಲ್ಪ ಕೆರಟ್ ಬಿಡ್ತಾವೆ ಫ್ರೆಂಡ್ಸ್. ಅದಕ್ಕಾಗಿ ಸ್ವಲ್ಪ ಲಟ್ಟಿಸಿಟ್ಟು ಈ ಥರ ಇದು ಮಾಡ್ಕೋಬೇಕು. ಎಣ್ಣೆ ಕಾಯ್ತಾ ಇದೆ ನೋಡಿ ಆಲ್ರೆಡಿ. ಚೂರು ಹಾಕಿ ನೋಡ್ತೀನಿ, ಕಾದಿದೆ ಫ್ರೆಂಡ್ಸ್ ಎಣ್ಣೆ. ಒಂದೊಂದೇ ಹಾಕೋತೇನೆ ನೋಡಿ. ನೋಡಿ ಇಲ್ಲಿ ತುಂಬ ಟೇಸ್ಟಿಯಾಗಿರುವಂಥ ಬನ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ. ನಾನು ಕೂಡ ತುಂಬ ದಿನ ಆಯಿತು ಮಾಡಿರಲಿಲ್ಲ ಬನ್ಸು, ಅದಕ್ಕಾಗಿ ಇವತ್ತು ಮಾಡ್ಬೇಕಂತೇಳಿ ಶ್ರೇಯ ಕೇಳ್ತಾನೆ ಇತ್ತು, ಅಮ್ಮ ಬನ್ಸ್ ಮಾಡಮ್ಮ ಅಂತೇಳಿ. ನಾನೇ ಈ ರೆಸಿಪಿ ಮಾಡೋದು ಅದರಲ್ಲೇ ಇದು ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಅದು ಏನು ಮಾಡಿದ್ರು ನೋಡಿ ಈ ಥರ ಆಯಿತು ಚಾನಲ್ಲು, ಏನು ಮಾಡೋದು ಅದು ಒಂದು. ಅದಕ್ಕಾಗಿ ಮಾಡಲಿಕ್ಕೆ ಆಗಿದ್ದಿಲ್ಲ ನನಗೂ ತುಂಬ ದಿನದಿಂದ. ಇವತ್ತು ಮಾಡ್ತಾಯಿದ್ದೀನಿ ನೋಡಿ ಫೈನಲ್ ಆಗಿ ಬನ್ಸ್. ನೋಡಿ ಎಷ್ಟು ಟೇಸ್ಟಿಯಾಗಿ, ತುಂಬ ಟೇಸ್ಟಿ ಫ್ರೆಂಡ್ಸ್ ಇವು ಬನ್ಸು, ಸೂಪರಾಗಿರ್ತವೆ. ಸಾಯಂಕಾಲ ತಿಂಡಿಗಾದ್ರೂ ಮಾಡ್ಕೋಬೋದು, ಬೆಳಗ್ಗೆ ತಿಂಡಿಗಾದರೂ ಮಾಡ್ಕೋಬೋದು. ನಮಗೆ ಯಾವಾಗ ಬೇಕಾವಾಗ ಮಾಡ್ಕೊಂಡು ತಿನ್ಬೋದು. ನಮಗೆ ಸಾಯಂಕಾಲ ತಿಂಡಿ ಬೇಕಂದ್ರೆ ಬೆಳಗ್ಗೆ ಕಲಸಿಟ್ಕೋಬೇಕಾಗತ್ತೆ ಹಿಟ್ಟು. ಇಲ್ಲಾಂದರೆ ಇಲ್ಲ ನಮಗೆ ಬೆಳಗ್ಗೆನೇ ತಿಂಡಿ ಬೇಕಂದರೆ ರಾತ್ರಿ ಕಲಸಿಟ್ಕೋಬೇಕಾಗತ್ತೆ. ಸೂಪರಾಗಿರುತ್ತೆ ಬನ್ಸ್ ಮಾತ್ರ, ಕಲರ್ಫುಲ್ಲಾಗಿ ಬರ್ತಾವೆ.
ನೋಡಿ, ಒಂದು ತೆಗೆದು ಒಂದು ಹಾಕೋದು. ನೋಡಿ, ನಿಮ್ಗೆ ಕಾಣ್ತಿರ್ಬೋದು ಬನ್ಸು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ ಬನ್ಸು. ಅದಕ್ಕಾಗಿ ಅಂದರೆ ನಾವು ಕೈ ಬಿಡ್ದೇನೆ ಇದನ್ನು ಮಾಡ್ತಾ ಹೋಗ್ಬೇಕಲ್ವಾ, ಅದಕ್ಕಾಗಿ ನಾನು ಒಂದೊಂದು ಲಟ್ಟಿಸಿ ಇಟ್ಕೋತೀನಿ, ಒಂದು ನಾಲ್ಕು ನಾಲ್ಕು. ಅದನ್ನು ಕರೆದ ಮೇಲೆ ಮತ್ತೆ ಗ್ಯಾಸ್ ಆಫ್ ಮಾಡಿ ಮತ್ತೆ ಒಂದು ನಾಲ್ಕು ಲಟ್ಟಿಸಿಟ್ಟು ಆ ಥರ ಮಾಡ್ತೀನಿ ನಾನು ಯಾವಾಗಲೂ. ಬನ್ಸ್ ಆಯಿತು, ಪುರಿ ಆಯಿತು, ಅದೇ ಥರ ಮಾಡ್ತೀನಿ ಫ್ರೆಂಡ್ಸ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಬಿಡಬೇಡಿ ಫ್ರೆಂಡ್ಸ. ಸ್ವಲ್ಪ ವಿಡಿಯೋಗಳನ್ನು ನೋಡಿ ಸ್ಕಿಪ್ ಮಾಡಬೇಡಿ ಯಾರು, ಪ್ಲೀಸ್. ದಯವಿಟ್ಟು ಅದೊಂದೇ ಕೇಳ್ಕೊತೇವೆ, ಸ್ಕಿಪ್ ಮಾಡಿ ಮಾತ್ರ ನೋಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಏನು ಕೇಳಬೇಕು ಬಿಡಬೇಕು ಏನೂ ಅರ್ಥನೇ ಆಗ್ತಾಯಿಲ್ಲ, ಒಂದೊಂದು ಥರ ಅನ್ನಿಸ್ತಾ ಇದೆ, ಯಾಕೆ ಅಂತೇಳಿ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ, ಇಲ್ಲಿ ರೆಡಿ ಆಗ್ತಾ ಇದ್ದಾವೆ ಬನ್ಸು, ಮಂಗಳೂರು ಬನ್ಸು ಸೂಪರಾಗಿದ್ದಾವೆ. ಸ್ವಲ್ಪ ಸಕ್ಕರೆ ಕಮ್ಮಿ ಹಾಕ್ತೇನೆ ಫ್ರೆಂಡ್ಸ, ನಮ್ಮ ಮನೇಲಿ ಸ್ವೀಟ್ ತಿನ್ನೋದು ಸ್ವಲ್ಪ ಕಮ್ಮಿ, ಬಾಳೆಹಣ್ಣು ಕೂಡ ಸ್ವೀಟ್ ಇರ್ತಾವಲ್ಲ, ಅದಕ್ಕಾಗಿ ಸಕ್ಕರೆ ಸ್ವಲ್ಪ ಕಮ್ಮಿ ಹಾಕಿರ್ತೇನೆ. ಬನ್ನಿ ತೋರಿಸ್ತೇನೆ ಯಾವ ಥರ ಬಂದಿದ್ದಾವೆ ಅಂತ. ನೋಡಿ, ಇಲ್ಲಿ ಲಟ್ಟಿಸಿಟ್ಟಿದ್ದೇನೆ ಫ್ರೆಂಡ್ಸ. ಹಾಗೆ ಇಲ್ಲಿ ಇನ್ನೊಂದು ನಾಲ್ಕಿದೆ, 4 8 9 ಇದೆ ನೋಡಿ ಅಷ್ಟು. ಇದೊಂದಿಷ್ಟು ಇಷ್ಟೇ ಮಾಡಿದ್ದೇನೆ ನೋಡಿ. ಇಲ್ಲಿ ಬನ್ಸ್ ಯಾವ ಥರ ಬಂದಿದೆ ಕಾಣಿಸ್ತಾ ಉಂಟಾ? ಬನ್ಸ್ ಸೂಪರಾಗಿದ್ದಾವೆ. ಇಲ್ಲಿ ನೋಡಿ ಉಬ್ಬಿದೆ ಬನ್ಸು, ಯಾವಾಗಲೂ ಈ ಕಲರ್ ಇರ್ಬೇಕು ನೋಡಿ, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಸೂಪರಾಗಿ ಟೇಸ್ಟಿಯಾಗಿ ಮಸ್ತಾಗಿ ಬರ್ತದೆ. ಇಲ್ಲಿ ನಾನು ಸಿಂಪಲ್ ಆಗಿರುವಂಥ ಕಾಯಿ ಚಟ್ನಿನ ಮಾಡಿದ್ದೇನೆ. ಅಂದರೆ ನೀರು ಕಾಯಿ ಚಟ್ನಿ ಚೆನ್ನಾಗಿರುತ್ತೆ, ಇದಕ್ಕೆ ಗಟ್ಟಿ ಇರಬಾರ್ದು, ನೀರು ಥರ ಇದ್ದರೆ ಮಸ್ತಾಗಿರುತ್ತೆ. ನಾನು ಇದೇ ಥರ ಮಾಡ್ತೀನಿ ಇದಕ್ಕೆ. ಸೂಪರಾಗಿರುವಂಥ ಕಾಯಿ ಚಟ್ನಿ ಕೂಡ ರೆಡಿ ಆಯಿತು. ಈಗ ಈ ಕಡೆಗೆ ಇದು ಕೂಡ ಫ್ರೈ ಆಗಿದೆ, ತೆಗೆದು ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಇಲ್ಲೊಂದು ಹಾಕ್ತೀನಿ ಈಗ. ನೋಡಿ, ನಿಧಾನಕ್ಕೆ ಹಾಕಬೇಕು, ಎಣ್ಣೆ ಕಾದಿರುತ್ತಲ್ಲ, ಇದು ಆಗಿಬಿಡುತ್ತೆ, ಕೈಗೆ ಅದೆಲ್ಲ ಸಿಡಿದು ಬಿಡುತ್ತೆ ಫ್ರೆಂಡ್ಸ್. ಹುಷಾರಿಂದ ಮಾಡಬೇಕು ನಾವೇನೇ ಮಾಡಬೇಕಾದ್ರೂ. ನಮ್ಮ ಅಡುಗೆ ಚಾನಲ್ಗೂ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಈಸಿಯಾಗಿ ಉಬ್ಬುತ್ತಾವಲ್ಲ, ಸೂಪರಾಗಿ. ಈ ಥರ ಯಾಕೆ ಸ್ಪೂನ್ ಮೇಲ್ಗಡೆ ಇಡಬೇಕಂದ್ರೆ ಫ್ರೆಂಡ್ಸ್, ನೋಡಿ ಇಲ್ಲಿ ನಾನು ತೋರಿಸ್ತೀನಿ. ಇಲ್ಲಿ ಮೇಲ್ಗಡೆ ಕರೀದೇ ಇಲ್ಲ, ಇದು ಹಸಿ ಹಸಿ ಉಳಿತದೆ. ಈ ಥರ ಸ್ವಲ್ಪ ಪ್ರೆಸ್ ಮಾಡಿದರೆ ಎಣ್ಣೆ ಒಳಗಡೆ ಅದು ಇದಾಗುತ್ತಲ್ಲ, ಸ್ವಲ್ಪ ಕರೀತದೆ ಚೆನ್ನಾಗಿ, ಅದಕ್ಕಾಗಿ ಹೇಳಿದ್ದು ನೋಡಿ.
ಈ ಥರ ನೋಡಿ ಸೂಪರಾಗಿ ಬರ್ತವೆ ಬನ್ಸ್ ನೋಡಿ, ರೆಡಿ ಕಾಣ್ತಾವೆ ಫ್ರೆಂಡ್ಸ್ ನಿಮಗೆ ಎಷ್ಟು ಚೆನ್ನಾಗಿ ಉಬ್ಬಿತ್ತಲ್ಲ. ಈಗ ಇದೆಲ್ಲವನ್ನು ನಾನು ಮಾಡಿದ ಮೇಲೆ ನಿಮಗೆ ತೋರಿಸ್ತೇನೆ ನೋಡಿ. ಬನ್ಸ್ ಸೂಪರಾಗಿ ಬಂದಿದೆ. ಇದನ್ನು ಹಾಕಿ ಈಗ ಫ್ರೆಂಡ್ಸ್ ಇದೆಲ್ಲ ಮಾಡಿದ ಮೇಲೆ ನಿಮಗೆ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ಅಂತೂ ಬನ್ಸ್ ರೆಡಿ ಅದ ನೋಡಿ ಫ್ರೆಂಡ್ಸ. ಈಗ ಚಟ್ನಿನೂ ರೆಡಿ ಇದೆ. ತಿಂಡಿ ತಿಂತಾರೆ, ತಿಂಡಿ ಕೊಡ್ತೇನೆ, ಲೇಟಾಗಿದೆ ಅವರಿಗೆ. ಶ್ರೇಯಾ ಕೂಡ ಹೋಗ್ತಾಳಲ್ಲ ಈಗ, ಅದಕ್ಕಾಗಿ ನಿಮಗೆ ಮತ್ತೆ ಸಿಗ್ತೇನೆ. ಹೇಗೆ ಬಂದಿದೆ ಚಟ್ನಿ ಬನ್ಸು ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ನಾವೊಂದಿಟ್ಟು ಇಲ್ಲಿ ಖರ್ಜೂರ ತೊಗೊಂಡಿದ್ದೇನೆ, ಚೆನ್ನಾಗಿರುವಂಥ ಖರ್ಜೂರ ನೋಡಿ. ಇದ್ರ ಒಳಗಡೆದು ಬೀಜ ಎಲ್ಲ ತಗೊಂಡ್ಬಿಡ್ತೇನೆ ನಾನು. ಬೀಜ ಎಲ್ಲ ತೆಗಿಬೇಕಿದ್ರದ್ದು ಕ್ಲೀನಾಗಿ, ಒಳಗಡೆ ಬೀಜ ಇರಬಾರ್ದು. ಹಾಗಾಗಿ ನೋಡಿ ಬೀಜ ಬಂತಲ್ಲ, ಇದೇ ಥರ ಇದೆಲ್ಲ ಬೀಜ ತೆಗೆದಿಟ್ಕೋತೀನಿ ನೋಡಿ. ಇಲ್ಲಿ ಒಂದಿಷ್ಟು ಬೀಜ ತೆಗೆದು ಇಟ್ಟಿದ್ದೇನೆ ನಾನಿಲ್ಲಿ. ಇಲ್ಲಿ ಗೋಡಂಬಿ ನೋಡಿ, ಒಂದು 10ರಿಂದ 12 ಗೋಡಂಬಿ, ಹಾಗೆ ಒಂದು 10ರಿಂದ 12 ಬಾದಾಮಿ. ಈಗ ಇಷ್ಟನ್ನು ನಾನು ಹಾಲಲ್ಲಿ ನೆನೆಸಿಡ್ತೇನೆ. ಒಂದು ಒಳ್ಳೆ ಡಯಟ್ದು ರೆಡಿ ಆಗುತ್ತೆ ಡ್ರಿಂಕ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಇದು ಸಖತ್ತಾಗಿರುತ್ತೆ, ಅಷ್ಟೇ ಸೂಪರಾಗಿರುವಂಥ ಡ್ರಿಂಕ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ನೋಡಿ ಹಾಲು ಹಾಕಿ ಈಗ ಇದನ್ನು ಚೆನ್ನಾಗಿ ನೆನೆ ಇಡ್ತೇನೆ ನೋಡಿ. ಇದೆಲ್ಲ ಈಗ ಹಾಲಲ್ಲಿ ಇನ್ನೊಂದು ಸ್ವಲ್ಪ ಬೇಕಾದ್ರೆ ನೀವು ಹಾಲು ಹಾಕೋಬೋದು. ಇಲ್ಲಿ ಎಷ್ಟು ಬೇಕೋ ಅಷ್ಟು ನೀವು ಹಾಲಲ್ಲಿ ನೆನೆ ಇಟ್ಕೋಬೋದು ನೋಡಿ. ಇನ್ನೊಂದು ಚೂರು ಹಾಲು ಕೂಡ ಹಾಕ್ತಾಯಿದ್ದೀನಿ ನಾನು. ಹಾಗೆ ಇದನ್ನು ಈಗ ಒಂದು ಅರ್ಧ ಗಂಟೆ ಆದರೂ ನಾನಿಲ್ಲಿ ನೆನೆ ಇಡ್ತೀನಿ. ಅರ್ಧ ಗಂಟೆ ಆದಮೇಲೆ ನಿಮಗೆ ತೋರಿಸ್ತೇನೆ. ಇದು ನೋಡಿ ಇಲ್ಲಿ ಕಾಮ್ ಕಸ್ತೂರಿ ಬೀಜ, ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತಂಪು ಕೊಡುತ್ತೆ. ಸ್ವಲ್ಪ ಇದನ್ನು ಡ್ರಿಂಕಿಗೆ ಹಾಕಿದರೆ ಒಳ್ಳೇದಂತೇಳಿ ಇದನ್ನು ಕೂಡ ನಾನು 10 ನಿಮಿಷದಲ್ಲಿ ನೆನೆಯುತ್ತೆ. ಆದಷ್ಟು ಬೇಗ ನಾನು ಎರಡು ಒಟ್ಟಿಗೆ ನೆನೆ ಇಟ್ಬಿಡ್ತೇನೆ. ಚೆನ್ನಾಗಿ ನೆನೆಯಲಿ ಒಂದು ಅರ್ಧ ಗಂಟೆ. ಇದು ಕೂಡ ನೆನೆದ ಮೇಲೆ ನಿಮಗೆ ತೋರಿಸ್ತೇನೆ ನೋಡಿ. ಇಲ್ಲಿ ಬೀಜ ಕೂಡ ನೆನೆದಿದ್ದಾವೆ ಫ್ರೆಂಡ್ಸ, ಇಲ್ಲಿ ಇದು ಕೂಡ ನೆನೆದಿದೆ. ಈಗ ಇದನ್ನು ನಾನು ಮಿಕ್ಸಿ ಮಾಡ್ಕೊತೇನೆ ನೋಡಿ. ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಇದನ್ನೆಲ್ಲವನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕೋತೇನೆ. ಇನ್ನೂ ಇದಕ್ಕೆ ಹಾಲು ಹಾಕಬೇಕು ನಾವು. ಇನ್ನೂ ಒಂದು ಬೌಲ್ ಹಾಲು ಹಾಕ್ತೇನೆ, ಒಟ್ಟಿಗೆ 2 ಬೌಲ್ ಹಾಲಾಗುತ್ತೆ ಫ್ರೆಂಡ್ಸ್. ಇದು ಮಿಕ್ಸಿಯಲ್ಲಿ ರುಬ್ಬೋದ್ರಿಂದ ಜಾಸ್ತಿ ಹಾಲು ಹಿಡಿಯೋದಿಲ್ಲ. ಒಂದು ಸತಿ ರುಬ್ಕೊಂಬಂದಮೇಲೆ ಮತ್ತೆ ಒಂದು ಬೌಲ್ ಹಾಲು ಹಾಕ್ತೇನೆ ನೋಡಿ. ಇಲ್ಲಿ ಈ ಥರ ಈಗ ನುಣ್ಣಗೆ ರುಬ್ಬಿದ್ದೇನೆ ನಾನಿಲ್ಲಿ. ಇನ್ನೊಂದು ಬೌಲ್ ಕೂಡ ಹಾಲು ಹಾಕ್ತೇನೆ ನೋಡಿ ಅದಕ್ಕೆ. ಹಾಕಿ ಈಗ ಒಂದು 3-4 ರೌಂಡ್ ಅಷ್ಟೇ ತಿರ್ಗಿಸ್ಕೊಂಬರ್ತೇನೆ ನೋಡಿ, ಈಗ ರೆಡಿ ಮಾಡಿಟ್ಟಿದ್ದೇನೆ. ಇದಕ್ಕೆ ನೋಡಿ ನಾನು ಬೀಜ ಹಾಕೋತೇನೆ. ಬೀಜ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಅದಕ್ಕಾಗಿ 2 ಬೌಲ್ಗೆ ಸ್ವಲ್ಪ ಬೀಜ, ಒಂದೊಂದು ಟೇಬಲ್ ಸ್ಪೂನಷ್ಟು ಬೀಜ ಕೂಡ ಹಾಕಿದ್ದೇನೆ. ಹಾಗೆ ಇಲ್ಲಿ ನೋಡಿ ರೆಡಿ ಮಾಡಿಟ್ಟಿರೋಂಥ ಡ್ರಿಂಕನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಡಯಟ್ನವರಿಗಂತೂ ತುಂಬಾ ಒಳ್ಳೆಯದು ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಮತ್ತು ಮಕ್ಕಳಿಗೆ ಕೂಡ ಈ ಥರ ನೀವು ಮಾಡಿಕೊಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಖರ್ಜೂರನ ಕಟ್ ಮಾಡಿದೆ ನೋಡಿ, ಬಾರಲ್ಲ ಅದು ಕೂಡ ಒಳಗೆ ಹೋಗುತ್ತೆ, ನಿಲ್ಲೋದಿಲ್ಲ. ಸ್ವಲ್ಪ ಟೇಸ್ಟ್ ಇರಲಿ ಅಂಥೇಳಿ ಮೇಲ್ಗಡೆಯಿಂದ ಹಾಕ್ತಾಯಿದ್ದೀನಿ. ಹಾಗೆ ಕಟ್ ಮಾಡಿಟ್ಟಿರೋಂಥ ಬಾದಾಮಿ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಪರೂಪಕ್ಕೆ ನಮ್ಮ ಮಗಳು.
ಹಾಗೇನಿಲ್ಲ, ಅಪರೂಪಕ್ಕೆ ಬಂದು ಹಾಕ್ತಿರ್ತೀನಿ.
ಯಾಕೆ? ಹೌದಾ? ಅಪರೂಪಕ್ಕೆ ಗಾರ್ಡನಿಗೆ ನೀರು ಬಿಡ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ಇವತ್ತು ನನಗೆ ಸ್ವಲ್ಪ ಹುಷಾರು ಇದ್ದಿದ್ದಿಲ್ಲ, ನಾನು ಕೂತಿದ್ದೆ, ಅವಳು ನಾನು ಬಿಡ್ತೀನಮ್ಮ ಅಂಥೇಳಿ ಅಲ್ಲ ಬಿಡ್ತಾಯಿದ್ದಾಳೆ. ಅಲ್ಲಿ ಅಂಗಳ ತೊಳೆದ್ಲು, ಅದೆಲ್ಲ ನೀರು ಇಲ್ಲಿ ಬಂದು ಇಲ್ಲಿ ಹೋಗುತ್ತೆ, ತೆಂಗಿನ ಕಟ್ಟೆಗೆ ಹೋಗುತ್ತೆ ಅದು. ಇಲ್ಲಿ ನಿಂತಿದೆ ನೋಡಿ. ಇಲ್ಲಿ ಸ್ವಲ್ಪ ಅವ್ರಿ ಬಳ್ಳಿ ಹಾಕಿದ್ನಿ, ಬಳ್ಳಿ ಮೇಲೆ ಹೋಗ್ತಾ ಇದೆ, ಸಣ್ಣಂಗೆ ಈಗ ಹೋಗ್ತಾ ಇದೆ ನೋಡಿ ಬಳ್ಳಿ. ಸ್ಟ್ರೆಸ್ ಹಾಕುತ್ತಗಿ ನೀರು ಸಪೂರ ಬರುತ್ತೆ ಫ್ರೆಂಡ್ಸಿಗೆ. ಅಷ್ಟಟ ನೀರು ಹಾಕ್ತೇನೆ. ಸೊಳ್ಳೆ ಕಡಿತಾ ಇದ್ದಾವ ಬಿಡು, ಕೆರಿಬೇಡದು, ಗಾಯ ಆಗುತ್ತೆ ಶ್ರೇಯಮ್ಮ. ಫ್ರೆಂಡ್ಸ್, ಅದಕ್ಕೆ ಅವಳು ಹೊರಗಡೆನೆ ಬರೋದಿಲ್ಲ, ಸೊಳ್ಳೆ ಕಚ್ತಾ ಅಂತೇಳಿ. ತಕೋ ಪೈಪ್ ತಕೋ ಶ್ರೇಯಮ್ಮ. ನೋಡಿ ಬದನೆ ಗಿಡಗಳಿಗೂ ಹೂ ಬಿಡ್ತಾ ಇದ್ದಾವೆ. ಹೂ ಬದನೆ ಗಿಡಗಳು ಕಾಣಿಸ್ತಾ ಇದೆ ಅಲ್ಲ ಫ್ರೆಂಡ್ಸ್, ಹೂ ಬಿಟ್ಟಿದೆ. ಇಲ್ಲೊಂದು ಮುಳ್ಳು ಬದನೆ, ಬಾರ್ಕೂರು ಬದನೆ, ಅದು ಒಂದು ಹೂ ಬಿಟ್ಟಿದೆ, ಕಾಣಿಸ್ತದೆ ನೋಡಿ ಇಲ್ಲಿ. ಇದು ಒಂದು ಇಲ್ಲಿ ಒಟ್ಟಿಗೆ ಒಂದು 3-4 ಗಿಡ ಅಷ್ಟೇ ಇದಾವೆ ಪಾಟಲ್ಲಿ. ಇಲ್ಲಿ ಪುದೀನ ಹಾಕಿದ್ದೇನೆ. ಅದು ಕಮಲದ ಗಿಡ ನೋಡಿ ಟಬ್ಬಲ್ಲಿ ಹೂವಾಗಿತ್ತು. ಒಂದು ಫೋಟೋ ತಗೊಂಡಿದ್ದೀನಿ, ವಿಡಿಯೋ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಮೊನ್ನೆ ಹಾಕ್ತೇನೆ. ಇಲ್ಲಿ ಎಲ್ಲ ಗಿಡಗಳು ಕಟ್ ಮಾಡಿದೆ, ಎಲ್ಲ ಮಾಡಿ ಚಿಗುರು ಬರಲಿ ಅಂತೇಳಿ ಬಿಟ್ಟಿದ್ದೇನೆ. ಕಿಟಕಿಯಲ್ಲಿ ಹೆದರಿಕೆ ಆಗತ್ತಿತ್ತು ನೈಟು, ಇದು ಗಿಡ ಈ ಕಡೆಗೆ ಬಾಗಿತ್ತಲ್ಲ, ಆಗ ನೈಟ್ ರಾತ್ರಿ 10 ಗಂಟೆಗೆ ಅದು ಯಾರಾದರೂ ಬಂದಾರೇನೋ ಅನ್ನಿಸ್ತಾಯಿತ್ತು, ಅಲ್ಲಾಡಕ್ಕೆ ಹೆದರಿಕೆ ಆಗ್ತಾಯಿತ್ತು. ಅದಕ್ಕೆ ಈ ಕಡೆಗೆ ಇಲ್ಲಿ ಒಂದು ಹಗ್ಗ ತೊಗೊಂಡು ಇಲ್ಲಿ ಕಲ್ಲಿ ಕಟ್ಟಿದ್ದೀನಿ ನೋಡಿ, ಕಾಣಿಸ್ತಿರ್ಬೇಕು ನಿಮಗೂ ಕೂಡ. ಹಾಗಾಗಿ ಹೆದರಿಕೆ ಆಗೋದಕ್ಕೋಸ್ಕರ ಕಟ್ಟಿದೆ. ಇಲ್ಲಿ ಬದನೆ ಗಿಡಗಳು ಇಲ್ಲಿದಾವೆ ನೋಡಿ.
ಮೆಂತ್ಯ ಸೊಪ್ಪು ಹಾಕಿದೆ, ತುಂಬಾ ಚೆನ್ನಾಗಿತ್ತು. ಮೊನ್ನೆ ಮಳೆ ಬಂತು, ಟೆರೆಸ್ ಮೇಗಿಂದು ಇಲ್ಲಿ ಕಾಣಿಸುತ್ತೆ. ಇದು ನೀರು ಡೈರೆಕ್ಟ್ ಇದರೊಳಗಡೆ ಬಿದ್ದು ಮೆಂತ್ಯ ಪಲ್ಯ ಹೋಗಿಬಿಡ್ತು, ಎಲ್ಲ ಹೋಗಿದೆ, ಏನೇನು ಉಳಿದಿಲ್ಲ ನೋಡಿ, ಇಷ್ಟು ಉಳಿದಿದೆ. ಏನು ಮಾಡೋದು, ಅದು ಕೂಡ ನೀರು ಜಾಸ್ತಿ ಆಗಿ ಹೋಯಿತು. ಮತ್ತು ಎಂತ ಮಾಡೋದು, ಪರವಾಗಿಲ್ಲ ಫ್ರೆಂಡ್ಸ. ಪುಂಡಿ ಗಿಡ ನೋಡಿ, ಅದ್ರಾಗ ಎಷ್ಟು ಹೈಟ್ ಆಗಿದೆ ಅದು, ಗುಳ್ಳ ಗಿಡದ ಗಿಡ ಹೈಟ್ ಕಾಣಿಸ್ತಾ ಇದೆ. ಪುಂಡಿ ಸೊಪ್ಪು, ಗುಂಗುರು ಸೊಪ್ಪು ಅಂತ ಕರೀತಾರೆ ಒಂದೊಂದು ಕಡೆ, ಒಂದೊಂದು ಕಡೆ ಪುಂಡಿ ಸೊಪ್ಪು. ಉತ್ತರ ಕರ್ನಾಟಕದವರು ನಾವು ಪುಂಡಿ ಪಲ್ಯ ಅಂತ ಕರಿತೀವಿ ಅಲ್ವಾ? ಹಾಗಾಗಿ ಹಾಗೆ ಇಲ್ಲಿ ಸುಗಂಧಿ ಗಿಡ ಹಚ್ಚಿದ್ವಿ. ಇಲ್ಲಿ ನೋಡಿ ಮೆಣಸಿನ ಗಿಡಗಳು ಇಲ್ಲೊಂದು ಸ್ವಲ್ಪ ಇದಾವೆ. ಇವು ಈ ಮೆಣಸು, ಚಿಕ್ಕ ಮೆಣಸು, ಲವಂಗ ಮೆಣಸು ಇದೆಯಲ್ಲ ಗಿಡ ಇದರದ್ದು. ಅದಕ್ಕಾಗಿ ಇಲ್ಲಿ ಏನು ಗೊತ್ತಾ, ಇಲ್ಲಿ ನೋಡಿ ಹುಲ್ಲು ಅಷ್ಟೇ ಬಂದಿದೆ. ಇದರಲ್ಲಿ ತೆಗಿಬೇಕಂದ್ರೆ ಇದರಲ್ಲಿ ಮೆಣಸಿನ ಸಸಿ ಇರೋದ್ರಿಂದ ಎಲ್ಲ ಗಿಡಗಳು ಹಾಳಾಕವ ಅಂಥೇಳಿ ಫ್ರೆಂಡ್ಸ. ಈಗ ಇದರಲ್ಲಿ ತುಳಸಿ ಮೆಣಸಿನ ಸಸಿ ಇದೆ. ಇದರಲ್ಲಿ ಸ್ವಲ್ಪ ನೋಡಿ ಇದರದ್ದು ಬೀಜ ಬಿದ್ದು ಇದರದ್ದು ಸಸಿ ನೋಡಿ ಇಲ್ಲಿ ನೋಡಿ ಕಾಣ್ತಾವೆ, ಎಷ್ಟೊಂದು ಬಂದಿದೆ ಅಲ್ಲ ಸಸಿ, ಸಿಕ್ಕಾಪಟ್ಟೆ ಸಸಿ ಬಂದಿದೆ ಫ್ರೆಂಡ್ಸ. ತುಳಸಿ ಗಿಡಗಳು ಅಷ್ಟದಾವೆ ಇಲ್ಲಿ. ತುಳಸಿ ಗಿಡಗಳು ಇಲ್ಲಿ ತೆಗೆದು ಒಂದು ಸೈಡ್ ನೆಡಬೇಕು. ಮೆಣಸಿನ ಗಿಡಗಳೆಲ್ಲ ತಕ್ಕೊಂಡು ಅಲ್ಲಿ ಸ್ಥಳ ಮಾಡಿದ್ದೇನೆ ಇವತ್ತು, ನಾಳೆಗೆ ನಟ್ಕೋತೇನೆ, ನಾಳೆ ಅಥವಾ ನಾಡಿದ್ದು ನಡ್ತೇನೆ, ಇವತ್ತೇನಿಲ್ಲ. ಸ್ವಲ್ಪ ಹುಷಾರಿಲ್ಲ ನನಗೆ, ಹಾಗಾಗಿ ನಡ್ಲಿಕ್ಕೆ ಆಗೋದಿಲ್ಲ. ಇದು ಕೇಶಿನ ಎಲೆಗಳು ಕಟ್ ಮಾಡಿದೆ, ಎಲ್ಲ ಬಂದ. ಹೆಸ್ರೇ ನೀರೇಕೆ ವೇಸ್ಟ್ ಮಾಡ್ತಾ ಇದ್ದೀಯಲ್ಲೇ? ಮೊದಲೇ ನೀರಿಲ್ಲ, ಆ ಥರ ಎಲ್ಲ ತಲೆ ಮೇಲೆ, ಗಿಡದ ತಲೆ ಮೇಲೆ ಹಾಕ್ತಾ ನಿಂತರೆ ನೀರು ಹೋಗುತ್ತೆ, ಬರೋದೇ ಅಪರೂಪ. ಗಿಡಕ್ಕಿಡ್ ನೀನು. ಅವಳಿಗೆ ಗಿಡ ಸ್ನಾನ ಮಾಡಿಸೋದಂದ್ರೆ ಖುಷಿ ಅಲ್ಲ ಒಟ್ಟು. ಬರೀ ಗಿಡಕ್ಕೆ ತಲೆ ಮೇಲೆ ನೀರು ಹಾಕ್ತಾ ನಿಂತು ಬಿಡ್ತಾಳೆ ಫ್ರೆಂಡ್ಸ್ ಅವಳಲ್ಲಿ. ನೋಡಿ ಹೇಗೆ ಹಾಕ್ತದೆ ಅವಳು ನೀರು ವೇಸ್ಟ್ ಮಾಡ್ಕೊತ. ಏ ನೋಡು ನೀರು ಹೆಂಗೆ ಬೀಳ್ತಾವೆ ಮಳೆ ಅದರಂಗೆ. ಬಸಳೆ ಸೊಪ್ಪು ಕೂಡ ಚೆನ್ನಾಗಿ ಚಿಗುರು ಬಂದಿದೆ, ಇದಕ್ಕೆ ಚಪ್ರ ಹಾಕ್ಕೋಬೇಕು. ಕಾಣ್ತದ ಫ್ರೆಂಡ್ಸ್ ನೋಡಿ ಚಿಗುರು ಬಂದಿದೆ, ಇದಕ್ಕೆ ಈಗ ಚಪ್ರ ಹಾಕಬೇಕು. ಇಲ್ಲಿ ಕಬ್ಬು ಚೆನ್ನಾಗಿ ಬಂದಿದೆ, ಅದು ಕೂಡ. ಇದು ಕಣಗಿಲ್ ಕೂಡ ಬಂದಿದೆ. ಹಾಗಾಗಿ ಇವಕ್ಕೆಲ್ಲ ಈಗ ನೀರು ಬಿಟ್ಟಿದ್ದಾಳೆ ಶ್ರೇಯ. ನೋಡಿ ನಮ್ಮ ಮಲ್ಲಿಗೆ ಎಷ್ಟೊಂದಾಗಿದೆ ಅಲ್ಲ ಮಲ್ಲಿಗೆ ನೋಡಿ. ಇದು ಕೂಡಲೇ ಬಾಡುವುದಿಲ್ಲ, ಏನಿಲ್ಲ, ತುಂಬ ದಿನ ಹೋಗುತ್ತೆ ಇದು ಹೂ. ಒಂದು 5-6 ದಿನ ಇರುತ್ತೆ, ಆಮೇಲೆ ಕೆಳಗೆ ಆ ಥರ ಉದುರಿ ಬೀಳುತ್ತೆ. ದಿನಾ ಹೂ ಕೊಯ್ತೇವೆ, ದೇವ್ರಿಗೆ ಇಡ್ತೇವೆ. ಏನು ಕಟ್ಟಿಲ್ಲ ಏನಿಲ್ಲ, ಹಾಗೆ ಕೊಯ್ದು ಇಡೋದು ಮಾಡ್ತಾಯಿದ್ದೀನಿ ಈಗ. ಈಗ ಈ ಕಡೆದೆಲ್ಲ ಹುಲ್ಲು ತೆಗ್ದಿದ್ದೀನಿ, ಮೊನ್ನೆ ವಿಡಿಯೋದಲ್ಲಿ ಬಂದಿದೆ. ಮೆಣಸಿನ ಗಿಡಕ್ಕೆ ನೋಡಿ ಈ ಥರ ಮಾಡಿದೆ ಇಲ್ಲಿ.
ಈಗ ಮಾಡಿದೆ ಇದನ್ನು, ಅಗದಿದ್ನೆಲ್ಲ ನೆಲ ಮಿದುವಾಗಲಿ ಅಂಥೇಳಿ ನೀರು ಬಿಟ್ಟು ಬಿಟ್ಟು ಇದೊಂದಿಷ್ಟು ಈ ಥರ ಮಾಡಿದ್ದೇನೆ. ಇವತ್ತೇ ಮಾಡಿದೆ ಜಸ್ಟ್. ಅಲ್ಲಿ ಎಲ್ಲ ಮೆಣಸಿನ ಸಸಿ ತಂದು ಇಲ್ಲಿ ಹಚ್ಚಬೇಕು, ಹೇಗಾಗುತ್ತೆ ನೋಡಬೇಕು ಫ್ರೆಂಡ್ಸ್. ಗಿಡಗಳು ನೋಡಿ, ಗುಲಾಬಿನ ಗಿಡಗಳು ಎಲ್ಲ ಚಿಗುರು ಬಂದವು. ಕಟ್ ಮಾಡಿದ್ನೆಲ್ಲ ಮೊನ್ನೆ, ಎಲ್ಲ ಗಿಡಗಳು ಕಟ್ ಮಾಡಿದೆ, ಫುಲ್ ಯಾವ ಬಿಟ್ಟಿರಲಿಲ್ಲ. ಎಲ್ಲ ಈಗ ವಾಪಸ್ ರಿಪೀಟ್ ಚಿಗುರು ಬಂದಿದೆ ನೋಡಿ. ಇಲ್ಲಿ ನೋಡಿ, ಇವೆಲ್ಲ ಗಿಡಗಳಿಗೆ ಚಿಗುರು ಬಂದಿದ್ದಾವೆ. ನಮ್ಮ ಶ್ರೇಯಮ್ಮ ಇಲ್ಲಿ ನೀರು ಬಿಡೋ ಕಾಲು ನುಸ್ತಾ ಅಂತ ಹೇಳಿ ನೋಡಿ, ಹಳೆ ಬಕೆಟ್ ಗಿಡ ಹಚ್ಚಲಿಕ್ಕೆ ಅದು ಮಣ್ಣಿಗೆ ಅದು ಬರ್ತದೆ ಅಂತ ಇಟ್ಟಿವಿ ಪೇಂಟಿಂದು. ಇದನ್ನು ಡಬ್ ಹಾಕಿ ಕೂತು ನೀರು ಬಿಟ್ಟಿದ್ದಾಳೆ. ಗ್ರೇಟ್ ಅಲ್ವಾ ಫ್ರೆಂಡ್ಸ್ ನನ್ನ ಮಗಳು? ಹೇಗೆ ಅನಿಸ್ತದೆ ಹೇಳಿ ಕಮೆಂಟ್ ಮಾಡಿ. ಅಂಥ ಮಗಳು ನೋಡಿ, ಏನು ಮಾಡೋದು. ಈ ಥರ ಇದೆ ಫ್ರೆಂಡ್ಸ್. ಈಗೆಲ್ಲ ನೀರು ಬಿಟ್ಟಿದ್ದಾಳೆ. ಈಗ ಇನ್ನೊಂದು ಏನು ಗೊತ್ತಾ, ನಮಗೆ ಸಿಕ್ಕಾಪಟ್ಟೆ ಡೇಂಜರ್ ಆಗಿರೋದು ಇಲ್ಲಿಗ ನಮ್ಮದು ಕೇಬಲ್ ವಯರ್ ನೋಡಿ. ಸ್ವಲ್ಪ ಇದರಲ್ಲಿ ಕಾಣೋದಿಲ್ಲ, ಕೇಬಲ್ ವಯರು ಎಲ್ಲ ಕಟ್ಟಾಗಿದೆ ಫ್ರೆಂಡ್ಸ್ ನೋಡಿ. ಸ್ವಲ್ಪ ಜೂಮ್ ಹಾಕ್ತಾಯಿದ್ದೀನಿ, ಕಾಣಿಸುತ್ತೆ ನಿಮಗೆ, ಆ ಕಡೆದಾದರೆ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ. ಇಲ್ಲಿ ಅಲ್ಲಿ ಒಂದು ದೊಡ್ಡ ಆಲದ ಮರ ಇತ್ತು, ಅದನ್ನು ಕಟ್ ಮಾಡುವಾಗ ಅದು ಈ ಕಡೆ ನಮ್ಮ ಕೇಬಲ್ ವೈರ್ ಮೇಲೆ ಬಿದ್ದು ಅವಾಗಲೇ ಎಲ್ಲ ತುಂಡಾಗಿ ಹೋಗಿದೆ. ಅದರಲ್ಲಿ ಮಿಡ್ಲಲ್ಲಿ ಒಂದು ಕಬ್ಬಿಂದು ವೈರ್ ಹಾಕಿರ್ತಾರಲ್ಲ, ಅದೆಲ್ಲ ತುಂಡಾಗಿದೆ. ಈಗ ಮೊನ್ನೆ ಸಂಕ್ರಮಣ ದಿನ ಸ್ವಲ್ಪ ಮಳೆ ಬಂದದಕ್ಕೆ ಎಲ್ಲ ಹೋಗಿಬಿಟ್ಟಿತ್ತು ಕರೆಂಟು. ಈಗ ಇದು ಚೇಂಜ್ ಮಾಡಲಿಕ್ಕೆ ತುಂಬ ಖರ್ಚು ಹೇಳ್ತಾ ಇದ್ದಾರೆ. 2 ವರ್ಷದಿಂದ ಮಾಡಿಸ್ಬೇಕಂತೀವಿ, ಆಗ್ತಾನೇ ಇಲ್ಲ. ಇದು ಚಾನಲ್ ನೋಡಿದರೆ ಈ ಥರ ಪ್ರಾಬ್ಲಮ್ ಆಗಿ ಕೂತಿದೆ. ಈಗ ಏನು ಪ್ರಯೋಜನ ಇಲ್ಲ ಫ್ರೆಂಡ್ಸ್, ನಮ್ಮ ಹಣೆ ಬರ ಸರಿ ಇಲ್ಲ ಅಂತ ಅನಿಸುತ್ತೆ. ಬಿಟ್ಟು ಬಿಡಬೇಕು ಅಂತೇಳಿ ಅನ್ನಿಸ್ತಾ ಇದೆ. ಚಾನಲ ಸ್ಟಾಪ್ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ. ಮಾರ್ಚ್ 30ರವರೆಗೆ ವೇಸ್ಟ್, ನಾನು ವಿಡಿಯೋ ಹಾಕಿ ವೇಸ್ಟ್. ಅದೇ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ, ಏನು ಮಾಡೋದು ಹೇಳಿ. ಈಗ ಶ್ರೇಯ ಅಲ್ಲಿ ನೀರು ಬಿಡ್ತಾ ಇದ್ದಾಳೆ, ಬಿಡಲಿ. ನನಗೆ ಕಾಲು ನಿಲ್ಲಿಕ್ಕೆ ಆಗ್ತಾಯಿಲ್ಲ, ತುಂಬಾ ಕಾಲು ನೋವು, ಹುಷಾರಿಲ್ಲದ ಕಾಲೆಲ್ಲ ಬಚ್ಚಿದಾವೆ ಫ್ರೆಂಡ್ಸ್. ಅದಕ್ಕೆ ನೋಡಿ ಸ್ನಾನ ಮಾಡಿಸ್ತಾ ಇದ್ದಾಳೆ ನೀರು. ಮಾಡಿಸು ಮಾಡಿಸು, ಕಿಟಕಿ ಒಳಗಡೆ ಹೋಗ್ಕೋ, ಹೋಗಲಿ. ಇದು ಹಾಸಿಗೆ ಎಲ್ಲ ತೊಯ್ಬೇಕು ನೋಡಿ ಒಳಗಡೆ. ನೋಡಿ ಫ್ರೆಂಡ್ಸ್, ಗೋಡೆ ಸಹ ಅರ್ಧ ತೊಯ್ಸಿದ್ಲು. ಏಯ್ ಬೇಡನ, ನೀರು ಕಿಟಕಿಯಾಗ ಹೋಗ್ತಾವ ಶ್ರೇಯ. ಅವಳಿಗೆ ಅಷ್ಟು ನೀರಿನ ಜೋಡ ಆಟ ಆಡಬೇಕು. ಎಂಥ ಮಗಳಮ್ಮ, ಆ ಥರ ಮಾಡ್ತಾರಮ್ಮ ಶ್ರೇಯಮ್ಮ. ಅಲ್ಲಿ ಇಡಬೇಡ, ತೆಗಿ ತೆಗಿ ಅದನ್ನು, ಪೈಪ್ ತೆಗಿ, ಇಡಬೇಡ ಅಲ್ಲಿ. ಅಲ್ಲಿ ಇಡಬೇಡಮ್ಮ, ಗೋಡೆಗೆ ಇದು ಆಕೈತೆ, ತಂಪಾಕೈತೆ, ಜಾಸ್ತಿ ಬಿಡಲ್ಲ ನಾನಲ್ಲಿ. ಪಾಪ ಬಂದ್ರೆ ಬೈತಾರೆ ಅಷ್ಟೇ, ಸುಮ್ಮನೆ ಸ್ವಲ್ಪ ಇಡೀ ತೆಗಿ ಹಾಕಿ ಬಿಟ್ಬಿಡೋದು ಅದನ್ನಷ್ಟೇ. ಫ್ರೆಂಡ್ಸೇ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನೋಡ್ತೇನೆ, ರಾತ್ರಿ ಏನಾದರೂ ಅಡುಗೆ ಸ್ಪೆಷಲ್ ಮಾಡಿದರೆ ತೊಗೋತೇನೆ, ಇಲ್ಲಾಂದರೆ ಇಲ್ಲ.